ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Shivamaadhyama ಚಾನಲ್ಗೆ ಸ್ವಾಗತ. ಇವಾಗ ವಿಜಯನಗರ ಸಾಮ್ರಾಜ್ಯದ ಮುಂದುವರೆದ ಭಾಗವನ್ನು ನೋಡೋಣ. ಮೂಲತಃ ಈ ಅಕ್ಕ ಬುಕ್ಕರು ಬಂದು ಇವರ ಇವರು ಸಂಗಮ ವಂಶಕ್ಕೆ ಸೇರಿದವರು. ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಮೊದಲಿಗೆ ಸಂಗಮ, ಒಟ್ಟು ನಾಲ್ಕು ವಂಶಗಳು ಬರ್ತವೆ. ಮೊದಲು ಸಂಗಮ, ಸಾಳ್ವ, ತುಳುವ ಮತ್ತು ಅರವೀಡು. ಇದರಲ್ಲಿ ಸಂಗಮ ವಂಶದ ಮೂಲ ಸ್ಥಾಪಕರಾದಂತಹ ಹಕ್ಕ ಮತ್ತು ಬುಕ್ಕರು, ಇವರು ಸಹೋದರರು. ಇವರು ಈ ಕಂಪಿಲರಾಯನ ದುರ್ಗ ಅಥವಾ ಕಂಪ್ಲಿ, ಈಗಿನ ಕಂಪ್ಲಿ ಅಂದರೆ ಕುಮಾರರಾಮನ ಗಂಡುಗಲಿ ಕುಮಾರರಾಮ ಅಂತ ಏನು ನಾವು ಕರಿತೀವಲ್ಲ, ಅವರ ಮೂಲತಃ ಅವರ ವಂಶಸ್ಥರಾದಂತಹ ಈ ಹಕ್ಕಬುಕ್ಕರು ಈ ಈ ತುಂಗಭದ್ರಾ ನದಿ ತೀರಕ್ಕೆ ಬಂದಾಗ ಇಲ್ಲಿ ಈ ಶ್ರೀ ಗುರು ವಿಜಯ ವಿದ್ಯಾರಣ್ಯರ ನೇತೃತ್ವದಲ್ಲಿ, ಶ್ರೀ ವಿದ್ಯಾರಣ್ಯರ ಆಶೀರ್ವಾದದಿಂದ ಈ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಮತ್ತು ಇದು ಈ ವಿದ್ಯಾ ವಿರೂಪಾಕ್ಷ ಕ್ಷೇತ್ರ ಏನಿದೆಯಲ್ಲ, ಹಂಪಿ ವಿರೂಪಾಕ್ಷ ಕ್ಷೇತ್ರ, ಇಲ್ಲಿ ಈ ಭಾಗದಲ್ಲಿ ನೀವು ಯಾವಾಗಾದರೂ ಹೋದ್ರೆ ನೋಡಿ, ಸುತ್ತ ಕಲ್ಲು ಬಂಡೆಗಳಿಂದ ಕೂಡಿರ್ತಕ್ಕಂಥ ಒಂದು ಪ್ರದೇಶ ಇದು. ರಾಮಾಯಣದಲ್ಲಿ ಕಿಷ್ಕಿಂಧ ಪರ್ವತ, ಕಿಷ್ಕಿಂಧ ಅಂತ ಕೂಡ ಹೆಸರುವಾಸಿಯಾಗಿದೆ. ಇಲ್ಲಿ ವಾಲಿ ಸುಗ್ರೀವರ ಒಂದು ಯುದ್ಧ ಕೂಡ ನಡೆದಂಥ ಒಂದು ಜಾಗ ಇದು. ಮತ್ತು ಶ್ರೀರಾಮ ಮತ್ತು ಆಂಜನೇಯನು ಇಲ್ಲಿ ಸಂಧಿಸಿದಂತಹ ಒಂದು ಜಾಗ ಇದು. ಮಧ್ಯಕ್ಕೆ ತುಂಗಭದ್ರಾ ನದಿ ಹರಿಯೋದ್ರಿಂದ ಇಲ್ಲಿ ರಾಜ್ಯ ಕಟ್ಟಕ್ಕೆ ಎಲ್ಲದರಿಂದನೂ ಒಂದು ಉತ್ತಮವಾದಂಥ ವಾತಾವರಣ ಇದೆ ಅಂತ ಅಂದ್ಕೊಂಡು ಇಲ್ಲಿ ಶ್ರೀ ವಿದ್ಯಾರಣ್ಯರ ನೇತೃತ್ವದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಅಕ್ಕ ಮತ್ತು ಬುಕ್ಕರು, ಹರಿಹರರು ಅಥವಾ ಹರಿಹರರು ಸ್ಥಾಪನೆ ಮಾಡ್ತಾರೆ. ಕ್ರಿಸ್ತಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ಈ ಒಂದು ಮಹಾನ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಮೊದಲು ಇದರ ರಾಜಧಾನಿಯು ಈಗಿನ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗೊಂದಿಯಲ್ಲಿತ್ತು. ಅದನ್ನು ಆನೆಗೊಂದಿಯಿಂದ ಈ ವಿರೂಪಾಕ್ಷ ಕ್ಷೇ ಕ್ಷೇತ್ರ ಏನಿದೆಯಲ್ಲ, ಹಂಪಿ ಕ್ಷೇತ್ರ, ಪಂಪಾ ಕ್ಷೇತ್ರ, ಇತ್ತೀಚೆಗೆ ಆಮೇಲೆ ಇದನ್ನು ಹಂಪಿಗೆ ವರ್ಗಾವಣೆ ಮಾಡ್ತಾರೆ. ಇಂದಿನ ವಿಜಯನಗರ ಸಾಮ್ರಾಜ್ಯ ಏನಂತ ಕರಿತೀವಲ್ಲ, ಅದು ವಿಜಯನಗರ ಸಾಮ್ರಾಜ್ಯಕ್ಕೆ ವರ್ಗಾವಣೆ ಮಾಡ್ತಾರೆ. ಆಮೇಲೆ ನೆಕ್ಸ್ಟು ಸಂಗಮ ಮತ್ತು ಸಾಳ್ವಂಶ, ತುಳುವಂಶ, ಅರವಿಡು ವಂಶಗಳಲ್ಲಿ ಇದರಲ್ಲಿ ಶ್ರೇಷ್ಠನಾದಂತಹ ದೊರೆ ಅಂದರೆ ಅದು ನಮ್ಮ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯರು, ಅದ್ರ ಬಗ್ಗೆ ಮುಂದೆ ನೋಡೋಣ, ಶ್ರೀಕೃಷ್ಣ ದೇವರಾಯರ ಬಗ್ಗೆ ಮುಂದೆ ತಿಳಿಯೋಣ. ಇವಾಗ ಇದನ್ನು ವಿವರ್ತನ ಇದನ್ನು ನೋಡ್ತಾ ಹೋಗೋಣ. ಆಮೇಲೆ ಈ ಅಕ್ಕರು ಬುಕ್ಕರು ಬುಕ್ಕರಲ್ಲಿ ಮೊದಲಿಗೆ ಈ ಸ್ಥಾಪನೆ ಮಾಡಿದಂಥ ದೊರೆಯಲ್ಲಿ ಶ್ರೇಷ್ಠ ದೊರೆ ಅಂದರೆ ಈ ಸಂಗಮ ವಂಶದಲ್ಲಿ ಶ್ರೇಷ್ಠವಾದಂತಹ ದೊರೆಗಳಲ್ಲಿ ಯಾರು ಅಂದರೆ ಮೊದಲು.